ಹಾಯ್, ನಮಸ್ತೆ, welcome back to my YouTube channel. ಇವತ್ತು ಬೇಯಿಸಿದ ಕಡಲೆ ನೀರಿನಿಂದ ಸಾರು ಹೇಗೆ ಮಾಡೋದಂತ ನೋಡುವ. ಒಗ್ಗರಣೆ ಕೊಟ್ಟರಂತೂ ತುಂಬ ಸೂಪರ್ ಆಗ್ತದೆ ಸಾರು. ಸಿಂಪಲ್ ಆದ ಸಾರು. ಅದನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ನಾನು ಮುಂಚಿನ ದಿವಸ ಕಡಲೆಯನ್ನು ನೆನೆಸಿ ಹಾಕಿದ್ದೆ. ಅದನ್ನೀಗ ಒಳ್ಳೆ ಮಾಡಿ ಇನ್ನೊಂದು ಸಲ ವಾಶ್ ಮಾಡಿಕೊಂಡು ಬೇಯಲಿಕ್ಕಿಡುವ. ನಾನು ಕುಕ್ಕರಲ್ಲಿ ಹಾಕಿ ಬೇಯಿಸ್ತೇನೆ. ಅದು ಕಡಲೆ ತಿಂಡಿಗಾಗ್ತದೆ, ಹಾಗೆ ಅದರ ನೀರಿಂದ ಸಾರು ಮಾಡಲಿಕ್ಕೆ. ಇದು ಕೆಂಪು ಕಡಲೆ ಬೇಯಿಸಿದ ನೀರು ಹೀಗೆ ರೆಡಿಯಾಗಿದೆ. ಇದಕ್ಕೆ ಒಂದು 4 ಕಾಯಿ ಮೆಣಸು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಪುನಃ ಬೇಯಿಸುವ. ಸ್ವಲ್ಪ ಕುದಿ ಬರಲಿ, ಅಂದರೆ ಮೆಣಸು ಸ್ವಲ್ಪ ಬೇಯಲಿ. ಈಗ ಬೆಂದು ರೆಡಿಯಾಗಿದೆ. ಇದಕ್ಕೊಂದು ಸಣ್ಣ ಒಗ್ಗರಣೆ ಹಾಕುವ, ಬೆಳ್ಳುಳ್ಳಿ ಒಗ್ಗರಣೆ. ಬೇರೆ ಜಾಸ್ತಿ ಏನು ಕೆಲಸ ಇಲ್ಲ, ಇಷ್ಟೇ. ಮೆಣಸು ಕಟ್ ಮಾಡಿ ಹಾಕೋದು ಮತ್ತು ಅದಕ್ಕೊಂದು ಒಗ್ಗರಣೆ ಕೊಡೋದು ಅಷ್ಟೇ. ಊಟಕ್ಕೆ ತುಂಬ ರುಚಿಯಾದ ಸಾರು. ಸಿಂಪಲಾಗಿ ಮಾಡಿದಂಥ ಕಡಲೆ ಸಾರು ರೆಡಿಯಾಗಿದೆ. ತುಂಬ ಟೇಸ್ಟ್ ಸಹ ಆಗ್ತದೆ. Thank you.